ಬಗ್ಗೆ ನಡಿಬೇಕು.
ಸರ್, ಇಡಿ ಇಡಿ ಪ್ರಕರಣ
ಏನೇನೂ ಆಗಲ್ಲ. ಇ ಡಿ ಬರಲಿ, ಸಿ ಬಿ ಐ ಬರಲಿ, ಯಾವ್ದನ ಬರಲಿ.
ಇಡಿ ಬಂದ್ಮೇಲೆ ಸಿದ್ದರಾಮಯ್ಯ ಎದುರಿ ಅದು.
ಹಾಂ ರೀ, ಆ ಟಗರ್ ಯಾವತ್ತೂ ಎದ್ರಲ್ಲ.
ಇಡಿ ಬಂದ್ಮೇಲೆ ಸಿದ್ದರಾಮಯ್ಯ
ಟಗರ್ ಟಗರೇ ಸಿದ್ದರಾಮಯ್ಯ. ಮೂಡಾಗರ ಒಬ್ರು ಕೇಳಿ, ಮೂರ ಮೂಡಾಗರ ಅಂತ ಇದ್ದಾರೆ.
ಡೈವರ್ಟ್ ಮಾಡೋದಕ್ಕೆ ಜಾತಿ ಸಮೀಕ್ಷೆ ತಂದರೆ ಸಿದ್ದರಾಮಯ್ಯ.
ಇವತ್ತಿಲ್ಲ ನಮ್ಮ ಪಕ್ಷದ ನಿರ್ಧಾರ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿನೇ ತಗೊಂಡಿದ್ದಾರೆ, ನ್ಯಾಷನಲ್ ಲೆವೆಲಲ್ಲೇ ತಗೊಂಡಿರೋದು. ಈಗೇನು ಸಿದ್ದರಾಮಯ್ಯ ಈಗ ಹೊಸದಾಗೇನು ತಗೊಂಡಿಲ್ಲ. ಈಗ ಒಂದು ವರ್ಷ ಹಿಂದೆನೇ ಮಾನ್ಯ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರೇ ತಗೊಂಡಿರೋದು ನಿರ್ಧಾರ. ಇದು ಸಿದ್ದರಾಮಯ್ಯ ಈಗ ತಗೊಂಡಿರೋ ನಿರ್ಧಾರ ಇಲ್ಲ, ಮುಂಚೆನೇ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿನೇ ನಿರ್ಧಾರ ತಗೊಂಡಿರೋದು.
ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ಜಾರಿಗೆ ತರ್ತೀವಿ.
ಇನ್ನು ಇದುವರೆಗೂ ಏನು ಗೊತ್ತಿಲ್ಲ ನನಗೆ, ನಿಮ್ಮ ಮಾಧ್ಯಮದಲ್ಲಿ ಹೇಳ್ತಾ ಇರೋದು ಗೊತ್ತಾಗ್ತಾ ಇರೋದು. ನೋಡುವ ಕ್ಯಾಬಿನೆಟಲ್ಲಿ ಬರ್ತಾರೆ.
ಯಾಕಂದ್ರೆ ನಿಮ್ ಕ್ಯಾಬಿನೆಟ್ ಅಲ್ಲಿ ಸುಮಾರು ಸಚಿವರು ವಿರೋಧ ಇದೆ, ಉಪಮುಖ್ಯಮಂತ್ರಿಗಳದೇ ಈಗ ಅದ್ರ ಬಗ್ಗೆ ಅಪಸ್ವರ ಇದೆ.
ಈಗ ನಮ್ಮ ಪಕ್ಷ ಯಾವ ಪಕ್ಷ? ಕಾಂಗ್ರೆಸ್ ಪಕ್ಷ. ನಮ್ಮ ಪ ಪಕ್ಷದ ಹೈಕಮಾಂಡ್ ಯಾರು? ಹೈಕಮಾಂಡ್ ಯಾರು? ನಮ್ಮ ನಾಯಕಿಯಾದಂಥ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ. ಅವ್ರು ಹೇಳ್ಮೇಲೆ ಮುಗಿತೀರ, ನಮ್ದೇನಿದೆ? ಅವ್ರು ಹೇಳಿದ್ರೆ ಗೆರೆ ದಾಟಂಗಿಲ್ಲ, ನಾವು ಗೆರೆ ಹಾಕಿದ್ರೆ ಗೆರೆ ದಾಟಂಗಿಲ್ಲ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿನೇ ಘೋಷಣೆ ಮಾಡಿದ್ದಾರೆ, ಒಂದು ವರ್ಷ ಹಿಂದೆನೇ ಘೋಷಣೆ ಮಾಡಿದ್ದಾರೆ, ಈಗಿಲ್ಲ, ಒಂದು ವರ್ಷ ಹಿಂದೆನೇ ಘೋಷಣೆ ಮಾಡಿದ್ದಾರೆ, ಲೋಕಸಭಾ ಚುನಾವಣೆ ಮುಂಚೆನೇ ಘೋಷಣೆ ಮಾಡಿದ್ದಾರೆ.
ಮಂಡ್ಯ ಸರ್, ಈಗ ದಲಿತ ಮುಖ್ಯಮಂತ್ರಿ ವಿಚಾರ ತುಂಬಾ ಪ್ರಸ್ತಾಪ ಆಗ್ತಾ ಇದೆ. ಡಿಸ್ಕಷನ್ ಆಗ್ತಾ ಇದೆ.
ಈಗ ನಾನು ನಾನು ಪದೇ ಪದೇ ಒಂದೇ ಹೇಳೋದು, ಈಗ ಸದ್ಯಕ್ಕೆ ಎಲ್ಲರಿಗೂ ಆಸೆ ಇರ್ತದೆ, ಇಲ್ಲ ಅಂತ ಇಲ್ಲ.
ಜಾರಕಿಹೊಳಿ ಅವರು.
ಅಲ್ಪಸಂಖ್ಯಾತರಲ್ಲೂ ಆಗ್ಬೇಕಂತ ಇದ್ದಾರೆ, ದಲಿತರಲ್ಲೂ ಆಗ್ಬೇಕಂತ ಇದ್ದಾರೆ, ಲಿಂಗಾಯತರಲ್ಲೂ ಆಗ್ಬೇಕಂತ ಇದ್ದಾರೆ, ಒಕ್ಕಲಿಗರಲ್ಲೂ ಆಗ ಆಗ್ಬೇಕಂತ ಇದ್ದಾರೆ. ಈ